Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹ್ಯಾಪಿ ನ್ಯೂ ಇಯರ್ ಫ್ರೆಂಡ್ಸ್. ಮತ್ತೊಮ್ಮೆ ನಿಮಗೆ ಹ್ಯಾಪಿ ನ್ಯೂ ಇಯರ್. ನಿಮ್ಮ ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ಇರಿ ಎಂದು ಹಾರೈಸ್ತೇನೆ ಫ್ರೆಂಡ್. ನೂರು ಕಾಲ ನೀವೆಲ್ಲ ಚೆನ್ನಾಗಿರಿ ಅಂತ ಹಾರೈಸ್ತೀನಿ. ಎಲ್ಲರೂ ಚೆನ್ನಾಗಿರಬೇಕು ಫ್ರೆಂಡ್. ಬನ್ನಿ ಫ್ರೆಂಡ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಅಕ್ಕ ಶ್ರಾವಣಕ್ಕೆ ಸ್ವಲ್ಪ ಹೊಸ ವರ್ಷ ಎಲ್ಲ ಸ್ವಲ್ಪ ಕಿವಿಯನ್ನು ತಗೋಬೇಕಂತ ದುಡ್ಡು ಜೋಡಿಸಿಟ್ಟಿದ್ದೇನೆ, ಗೃಹಲಕ್ಷ್ಮಿ ಅಂತ ಹೇಳಿದಾಳೆ. ಅದಕ್ಕೆ ಸ್ವಲ್ಪ ಹೋಗಿ ಕೊಡಿಸ್ಬರ್ತೀನಿ. ಅವಳಿಗೆಲ್ಲ ಸ್ವಲ್ಪ ಅದರಲ್ಲಿ ಅಷ್ಟು ಇದಿಲ್ಲ, ಅದಕ್ಕೆ ನನ್ನೇ ಕರೀತಾಳೆ ಅವಳು. ಬಂಗಾರದ ಏನಾರ ತಗೊಳೋದಿದ್ರೆ ಸ್ವಲ್ಪ ದುಡ್ಡು ಜೋಡಿಸಿದಾಳಂತೆ, ಚಿಕ್ಕವು ಕೊಡಿಸ್ಬೇಕಂತೆ ಡೈಲಿ ಯೂಸಿಗೆ. ಅದಕ್ಕೆ ಹೋಗಿ ಬರ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹೋಗಿ ಅವಳಿಗೆ ಸ್ವಲ್ಪ ಕೊಡಿಸಿ ಕಡೆಯಿಂದ ಬರಬೇಕು ಫ್ರೆಂಡ್ಸ್. ಸ್ವಲ್ಪ ನೋಡೋಣ ಏನು ಕೊಡಿಸೋದಾಗುತ್ತೋ. ದುಡ್ಡು ತುಂಬ ರೇಟಾಗಿದೆ ಈಗ, Gold ಕೂಡ. ಅದಕ್ಕೆ ಬಂದ್ವಿ ಫ್ರೆಂಡ್. ಈಗ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಅಂಗಡಿಯಲ್ಲಿ necklace, ಡಾಲರು, ಉಂಗುರ ಎಲ್ಲ ಇದ್ದಾವೆ ನೋಡಿ ಫ್ರೆಂಡ್. ನೋಡಿ ಕಿವಿ ಹಾಕ ಎಳಿ ಗಿಳಿ ಎಲ್ಲ ಚೆನ್ನಾಗಿದ್ದಾವೆ. ಇಲ್ಲಿ ಚಿಕ್ಕ ಮಕ್ಕಳು ಉಂಗುರ ಇದ್ದಾವೆ ನೋಡಿ. ಇಲ್ಲಿ ಬೆಳ್ಳಿ ಬಟ್ಲ ಅವೆಲ್ಲ ಇದ್ದಾವೆ ಫ್ರೆಂಡ್. ಇಲ್ಲಿ ಈ ಕಡೆನೂ ಕೂಡ ಸೆಟ್ ನೋಡಿ, necklace ಸೆಟ್ಟು ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ. ಈ ಕಡೆ ಕೂಡ ಸಣ್ಣ ಡಿಸೈನಲ್ಲಿ necklace ಇದ್ದಾವೆ ಫ್ರೆಂಡ್. ಈ ಕಡೆನೂ ಡೈಲಿ ಯೂಸಿನೂ ಇಯರಿಂಗ್ಸ್ ಇದ್ದಾವೆ ನೋಡಿ. ನಮ್ಮ ಅಕ್ಕ ಕುಂತಿದ್ದಾಳೆ ಇಲ್ಲಿ, ನೋಡ್ತಾ ಇದ್ದಾಳೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನು, ಉಂಗುರ ಸಣ್ಣವು ಎಲ್ಲ ನೋಡಿ. ಇಲ್ಲಿ ಡೈಲಿ ಯೂಸಿನೂ ತೆಗೆದುಕೊಟ್ರು ಇಲ್ಲಿ ನೋಡಿ. ಎಲ್ಲ 2 ಗ್ರಾಮು 1.5 ಗ್ರಾಮಲ್ಲಿ ಇದ್ದಾವೆ ಫ್ರೆಂಡ್ ಇವೆಲ್ಲ. ನೋಡಿ ಉದ್ದ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇದು ಕೂಡ ತುಂಬ ಚೆನ್ನಾಗಿದ್ದಾವೆ ನೋಡಿ. ನೋಡ್ತಾ ಇದ್ದಾಳೆ, ಯಾವುದು ಇಷ್ಟ ಆಗ್ತಾ ಇಲ್ಲ ಇವಳಿಗೆ. ನೋಡಿ ಇಲ್ಲೆಲ್ಲ ನೋಡ್ತಾ ಇದ್ದಾಳೆ, ಇನ್ನು ನೋಡೋಣ ಅಂತ. ನೋಡಿ ಇಲ್ಲಿ ಜುಮ್ಕಿದ್ರಲ್ಲಿ ನೋಡಿದ್ಲು, ಅದು ಇಷ್ಟ ಆಗಲಿಲ್ಲ ಅವಳಿಗೆ. ಯಾವುದು ಹಿಡಿಬೇಕು ಅಂತ ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾಳೆ ಇನ್ನು, ಯಾವ್ದು ತಗೋಬೇಕು ಯಾವ್ದು ತಗೋಬೇಕಂತ. ಅದು ಯಾವುದು ಹೂವಿಂದು ನೋಡ್ತಾ ಇದ್ದಾಳೆ ನೋಡಿ. ಈ ಕಡೆ ಎಷ್ಟು ಚೆನ್ನಾಗಿ ಸೇರಿಸಿದ್ದಾರೆ ಸೆಟ್ಟುಗಳು. ದೊಡ್ಡ ಒಂದು ಸ್ಟೆಪ್ಪು, ಚಿಕ್ಕ ಡೈಲಿ ಯೂಸಿಗೆಲ್ಲ ಸ್ಟೆಪ್ ಎಲ್ಲ ತೆಗೆದು ಇಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ತುಂಬ ಇಯರಿಂಗ್ಸ್ ಇದ್ದಾವೆ ಇಲ್ಲೂ ಕೂಡ.
ತಗೊಂಡ್ವಿ ಚಿಕ್ಕದು. ಇನ್ನೊಂದು ಸ್ವಲ್ಪ ಅಂಗಡಿಯಲ್ಲಿ, ಸ್ವಲ್ಪ ಬಂಗಾರ ಅಂಗಡಿಯಲ್ಲಿ ಏನೋ ಸ್ವಲ್ಪ ದಾರ ತಗೋಬೇಕಂತ ಅಲ್ಲಿ ಹೋಗ್ತಿದ್ದಾಳೆ. ಅವಳಿಗೆ ಸ್ವಲ್ಪ ಪರಿಚಯ ಇದ್ದ ಅಂಗಡಿಯಲ್ಲಿ ಬಂಗಾರದ್ದೇ ಸ್ವಲ್ಪ ಏನೋ ದಾರ ತಗೋಬೇಕಂತೆ ಎಂಥದ್ದು, ಅದಕ್ಕೆ ಅಲ್ಲೊಂದು ಸ್ವಲ್ಪ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದಾಳೆ. 2 ಗ್ರಾಮಿನ ತಗೊಂಡ್ಲು ಫ್ರೆಂಡಿಗ. ಅಲ್ಲೊಂದು ಸ್ವಲ್ಪ ಹೋಗಿ ಬರೋಣ ಅಂದ್ಲು. ಅವಳಿಗೆ ಪರಿಚಯ ಇರೋ ಅಂಗಡಿಯಲ್ಲಿ ಏನೋ ಕೆಲಸ ಇದೆ ಅಂತೆ, ಹೋಗಿ ಬರೋಣ ನಡಿ ಅಂದೆ ನಾನು. ಅದಕ್ಕೆ ಹೋಗ್ತಾ ಇದ್ದೇವೆ ಸ್ವಲ್ಪ. ಅಲ್ಲಿ ಕೂಡ ಇದ್ದಾವೆ ಫ್ರೆಂಡ್, ಆದರೆ ಅಷ್ಟು ಡಿಸೈನ್ ಇಲ್ಲ, ಚಿಕ್ಕ ಅಂಗಡಿ ಅದು. ಇದೇ ದೊಡ್ಡ ಅಂಗಡಿ ಇರೋದ್ರಿಂದ ಇಲ್ಲೇ 2 ಗ್ರಾಮಿನ ಪರ್ಚೇಸ್ ಮಾಡ್ಕೊಂಡ್ಲು ಅವಳು. ಇಲ್ಲೇನು ದಾರ ತಗೋಬೇಕು, ಕೈ ಹಾಕೋದು ಏನೋ ಅಂದ್ಲು, ಅದಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲೊಂದು ಅಂಗಡಿ ಇದೆ ಸ್ವಲ್ಪ, ಇಲ್ಲಿ ಹಿಂದ್ಗಡೆ ಇದೆ ಅಂದ್ಲು ಅಂಗಡಿ. ನನಗಂತೂ ಗೊತ್ತಿಲ್ಲ, ಇವಳಿಗೆ ಗೊತ್ತಿರೋದು ಈ ಅಂಗಡಿನ ಎಲ್ಲಿದೆಯೋ ಅಂತ ಹೋಗ್ತಾ ಇದ್ವಿ. ಇವಳೇ ಕರ್ಕೊಂಡು ಬಂದ್ಲು, ಇಲ್ಲಿದೆ ಬಾ ಅಂತ. ನೋಡೋಣ, ಇಲ್ಲಿ ದಾರ ತಗೊಂತಾಳಂತೆ ಈ ಅಂಗಡಿಯಲ್ಲಿ ಅವಳು. ಅದಕ್ಕೆ ಈ ಅಂಗಡಿಗೆ ಬಂದ್ವಿ ಫ್ರೆಂಡ್. ಇದು ಕೂಡ ಬಂಗಾರ ಅಂಗಡಿ ಆಯಿತು, ಹೊಂಟ್ವಿ. ಸ್ವಲ್ಪ ಮಾರ್ಕೆಟಲ್ಲಿ ನಾನು ಸ್ವಲ್ಪ ತರಕಾರಿ ತಗೋಬೇಕಿತ್ತು, ಎಲ್ಲ ಸ್ವಲ್ಪ ಅಷ್ಟೇ, ಅದಕ್ಕೆ ಬಂದ್ವಿ. ನೋಡಿ ಎಲ್ಲ ಬಟ್ಟೆ ಬರೆ ಇಲ್ಲಿದ್ದಾವೆ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಕಡಲೆ ಗಿಡ ನೋಡಿ, ಇಲ್ಲಿ ಮಂಡಕ್ಕಿ ಖಾರ ಎಲ್ಲ ಹಚ್ಚಿದ್ದಾರೆ ಇಲ್ಲಿ ತಿಂಡಿಗಳು. ನೋಡಿ ಮಾರ್ಕೆಟ್ ಎಷ್ಟು ಚೆನ್ನಾಗಿದೆ ಇದು. ಸಿರಾಳಕೊಪ್ಪ ಸಂತೆ ಆಗ್ತಾ ಇರೋದು ಫ್ರೆಂಡ್ ಇದು. ನೋಡಿ ಯಾವ ಥರ ಇದೆ ಮಾರ್ಕೆಟ್ ಅನ್ನೋದು. ನೋಡಿ ಇಲ್ಲಿ ಹಂಚು ಅವನ್ನೆಲ್ಲ ಇದೆ ನೋಡಿ ಫ್ರೆಂಡ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಂಚು ಎಲ್ಲ ಥರ ಕುಡುಗಾಲು ಅವನ್ನೆಲ್ಲ ಹಚ್ಚಿದ್ದಾರೆ ಇಲ್ಲಿ. ಇಲ್ಲಿ ಸಂತೆ ಚೀಲ ಹಚ್ಚಿದ್ದಾರೆ ಫ್ರೆಂಡ್. ಇಲ್ಲಿ ನೋಡಿ ಇಲ್ಲಿ ಫ್ರೂಟ್ ಅಂಗಡಿ ಇದೆ, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಎಲ್ಲ ನೋಡಿ, ಉದ್ದಿನ ಕಡ್ಡಿ ಎಲ್ಲ ಯಾವ ಥರ, ಮತ್ತು ಮಂಡಕ್ಕಿ ಮಾರ್ಕೆಟು ಎಲ್ಲ ಇದೆ ನೋಡಿ ಫ್ರೆಂಡ್. ಎಷ್ಟು ಚೆನ್ನಾಗಿ ಹಚ್ಕೊಂಡಿದ್ದಾರೆ. ಇಲ್ಲಿ ಜಿಲೇಬಿ ತಗೊಂತ ಇದೆ ಒಂದು ಸ್ವಲ್ಪ, ಒಂದು 50 ರೂಪಾಯಿದು ಬಿಸಿ ಬಿಸಿ ಇದಾವಂತ ತಗೊಳಕ್ಕೆ ಬಂದೆ. ಈಗ ಕರೀತಾ ಇದ್ದಾರೆ, ಅದಕ್ಕೆ ನಾನು ಒಂದು 50 ರೂಪಾಯಿ ಕಟ್ಟಿಸ್ಕೊಬಿಟ್ಟೆ, ಚೆನ್ನಾಗಿದಾವಂತ. ನೋಡಿ ಇಲ್ಲಿ ಸೊಪ್ಪಿನ ಮಾರ್ಕೆಟ್, ಹೂವಿನ ಮಾರ್ಕೆಟ್ ನೋಡಿ ಫ್ರೆಂಡ್ ಚೆನ್ನಾಗಿದೆ. ತುಂಬ ಕಡಿಮೆ ರೇಟಲ್ಲಿರೋದ್ರಿಂದ ಅದಕ್ಕೆ ಒಂದು 20 ರೂಪಾಯಿ ಮೊಳ ಅಂದರು, ಅದಕ್ಕೆ ಹೂ ತಗೊಳಕ್ಕೆ ಬಂದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೂ ಇದ್ದಾವೆ ಅಂತ.
ನೋಡಿ ಫ್ರೆಂಡ್, ಇಲ್ಲಿ ಖಾರದ ಅಂಗಡಿ ನೋಡಿ ಯಾವ ಥರ ಐತೆ, ಸೊಪ್ಪು ಅವೆಲ್ಲ ಇದ್ದಾವೆ ನೋಡಿ ಫ್ರೆಂಡ್. ನೋಡಿ ಎಷ್ಟು ದೊಡ್ಡ ಮಾರ್ಕೆಟ್ ಅಂದರೆ ಸಿರಾಳಕೊಪ್ಪದ ಮಾರ್ಕೆಟ್ ತುಂಬ ದೊಡ್ಡ ಮಾರ್ಕೆಟ್ ಫ್ರೆಂಡ್ಸ್. ಇದು ಏನೂ ಇಲ್ಲ ಅಂತಲ್ಲ, ತುಂಬ ಚೆನ್ನಾಗಿ ಇಲ್ಲಿ ಸಂತೆ ಆಗುತ್ತೆ. ಇಲ್ಲಿ ಇಂಥದ್ದು ಸಿಗಲ್ಲ ಅಂತಲ್ಲ ಮಾರ್ಕೆಟಲ್ಲಿ, ಅಷ್ಟು ಚೆನ್ನಾಗಿ ಇರೋದ್ರಿಂದ, ದೊಡ್ಡ ಸಿಟಿ ಇರೋದ್ರಿಂದ ತುಂಬ ಚೆನ್ನಾಗಿ ಸಂತೆ ಆಗುತ್ತೆ ಫ್ರೆಂಡ್ ಇಲ್ಲಿ ನೋಡಿ. ಮತ್ತು ಇಲ್ಲಿ ಮಧ್ಯೆ ಮಧ್ಯೆ ಮಂಡಕ್ಕಿ ಖಾರದ ಅಂಗಡಿ ಇರುತ್ತೆ. ಮತ್ತು ಸೊಪ್ಪು ಅದನ್ನೆಲ್ಲ ನೋಡಿ ಕುಂಕುಮ ಎಲ್ಲ ಇಟ್ಕೊಂಡಿದ್ದಾರೆ. ಸ್ವಲ್ಪ ಬದನೆಕಾಯಿ ತಗೊಳ್ತಾ ಇದ್ದೆ, ಒಂದು ಅರ್ಧ ಕೆ ಜಿಯಷ್ಟು ಸಾಕಂತ ಒಂದು ಅರ್ಧ ಕೆಜಿ ತಗೊಂಡೆ ಅಷ್ಟೇ. ನೋಡಿ ಇಲ್ಲಿ ಬೀಟ್ರೂಟು, ಕ್ಯಾರೆಟು, ಬಟಾಣಿ ನೋಡಿ ಅವೆಲ್ಲ ಇದ್ದಾವೆ ಇಲ್ಲಿ. ಹಸಿಮೆಣಸಿನ್ಕಾಯಿ ನೋಡಿ ಎಷ್ಟೆಲ್ಲ ಇದ್ದಾವಂತ ನೋಡಿ. ಬದನೆಕಾಯಿ ಹಾಕ್ಕೊಂಡೆ ನಾನು ಚೀಲಕ್ಕೆ, ಅದಕ್ಕೆ ಹೋಗ್ತಾ ಇದ್ದೇನೆ ಈಗ ಮುಂದೆ ಸ್ವಲ್ಪ. ಸಮೀರ್ ಹಾಕ್ಕೊಂಡ ಈಗ ಹೋಗ್ತಾ ಇದ್ದೇವೆ. ನೋಡಿ ಇಲ್ಲಿ ಕಾಳುಗಳೆಲ್ಲ ಹಚ್ಚಿದ್ದಾರೆ ನೋಡಿ ಫ್ರೆಂಡ್, ಇಲ್ಲಿ ಯಾವ ಥರ ಹಚ್ಚಿದ್ದಾರೆ ಅಂತ. ಇಲ್ಲಿ ನೋಡಿ ಕಸ್ಮರ್ಗಿ ಯಾವ ಥರ ಇದಾವಂತ ನೋಡಿ. ಇಲ್ಲಿ ತೆಂಗಿನಕಾಯಿ, ಬೀಟ್ರೂಟು ಅವೆಲ್ಲ ಎಷ್ಟು ಚೆನ್ನಾಗಿ ಹಚ್ಕೊಂಡಿದ್ದಾರೆ. ಅಂದರೆ ಜನ ಇಲ್ಲ ಫ್ರೆಂಡ್, ಈಗ ಸಂಜೆ ಹೊತ್ತಿಗೆ ಭಾಳ ಜನ ಸೇರ್ತಾರೆ. ಯಾಕಂದರೆ ಸಂಜೆ ಹೊತ್ತಿಗೆ ತುಂಬ ಜನ ಸ್ವಲ್ಪ ಕಡಿಮೆ ರೇಟ್ ಆಗುತ್ತಂತ ಎಲ್ಲ ಸಂಜೆ ಹೊತ್ತಿಗೆ ಸೇರೋದು ಜನ. ಮಧ್ಯಾಹ್ನ ಬೆಳಗ್ಗೆ ಅಷ್ಟು ಇರಲ್ಲ ಫ್ರೆಂಡು. ನೋಡಿ ಈರುಳ್ಳಿ, ಟಮಾಟೆ ಹಣ್ಣು, ಟಮಾಟೆ ಹಣ್ಣಂತೂ ತುಂಬ ದುಬಾರಿ ಆಗಿದೆ ಫ್ರೆಂಡ್. 50 ರೂಪಾಯಿ, 40 ರೂಪಾಯಿ, 60 ರೂಪಾಯಿ ಈ ಥರ ಹಚ್ಚಿದ್ದಾರೆ ಟಮಾಟೆ ಹಣ್ಣು. ಈರುಳ್ಳಿ ಅಂತೂ 20 ರೂಪಾಯಿ ಕೆಜಿ ಆಗಿದ್ದಾವೆ ನೋಡಿ. ಒಂದು ಸ್ವಲ್ಪ ಸೊಪ್ಪು ತಗೊಂತ ಇದ್ದೀನಿ, ಸ್ವಲ್ಪ ಸೊಪ್ಪು ಇದ್ದಿದ್ದಿಲ್ಲ ಮನೆಯಲ್ಲಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು 50 ರೂಪಾಯಿಗೆ ಇಷ್ಟೆಲ್ಲ ತಗೊಂಡೆ. ಒಂದು ಸ್ವಲ್ಪ ತಗೊಂಡು ಒಂದು 10 ರೂಪಾಯಿದ್ದು ನಿಂಬೆಹಣ್ಣು ತಗೊಂಡೆ ಫ್ರೆಂಡ್. 10 ರೂಪಾಯಿಗೆ ಕವರಲ್ಲಿ ಹಾಕಿ ಗುಡ್ಡೆ ಕಟ್ಟಿರ್ತಾರೆ, ಅದಕ್ಕೆ ಒಂದು 10 ರೂಪಾಯಿ ನಿಂಬೆಹಣ್ಣು ತಗೊಂಡೆ. ಸೊಪ್ಪು ನಿಂಬೆಹಣ್ಣು ತಗೊಂಡು ಹಾಗೆ ಸ್ವಲ್ಪ ಟಮಾಟೆ ಹಣ್ಣು ನೋಡೋಣಂತ ಮುಂದ್ಗಡೆ ಹಾಗೆ ಹೋದೆ. ಟೊಮಾಟೆ ಹಣ್ಣು ತುಂಬ ದುಬಾರಿ ಹೇಳ್ತಿದ್ದಾರೆ ಫ್ರೆಂಡ್, ಅದಕ್ಕೆ ನೋಡಿ ನೋಡಿ ಸ್ವಲ್ಪ ಹೋದೆ ಹಾಗೆ ಮುಂದ್ಗಡೆ ನೋಡೋಣ ಕಡಿಮೆ ರೇಟ್ ಸಿಗುತ್ತೇನೋ ಅಂತ. ನೋಡಿ ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ತರಕಾರಿ, ಒಟ್ಟು ತುಂಬ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ತರಕಾರಿ ಬಂದಿರುತ್ತೆ ಫ್ರೆಂಡ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ.
ನೋಡಿ, ಎರಡು ಸೈಡು ಆಗಲಿ ತುಂಬ ಫುಲ್ ಸಂತೆ ಮಾರ್ಕೆಟ್ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಅಂತೂ ಭಾಳ ದುಬಾರಿ ಫ್ರೆಂಡ್, ತೆಂಗಿನಕಾಯಿ ಕೇಳೋ ಹಾಗಿಲ್ಲ. 50 ರೂಪಾಯಿ 60 ರೂಪಾಯಿ ಒಂದಂತಾರೆ. ತೆಂಗಿನಕಾಯಿ ಮಾರ್ಕೆಟ್ ಅಂತೂ ಇಳಿತಾನೆ ಇಲ್ಲ, ತುಂಬ ದುಬಾರಿ ಆಗಿಬಿಟ್ಟಿದೆ ಫ್ರೆಂಡ್. ನೋಡಿ ಇಲ್ಲಿ ಬೆಳ್ಳುಳ್ಳಿ ಮಾರ್ಕೆಟ್ ಇಲ್ಲಿ ನೋಡಿ, ತರಕಾರಿ ಅಂತೂ ತುಂಬ ಚೆನ್ನಾಗಿರುತ್ತೆ ಬಿಡಿ ಫ್ರೆಂಡ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಎಲ್ಲ ಸಂತೆ ತಗೊಂಡು ಅವಳಿಗೆ ಕೊಡಿಸಿ ಈ ಕಡೆ ಬಂದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.